ಪಟ್ಟಣದಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಸಹಕರಿಸಿದ ಶಾಸಕರಿಗೆ ಕೃತಜ್ಞತೆ ಸಲ್ಲಿಸಿದ ಜಿ ಪ್ರಕಾಶ್. ಮೊಳಕಾಲ್ಮೂರು ಪಟ್ಟಣ ಅಂಬೇಡ್ಕರ್ ವೃತ್ತದಲ್ಲಿ ಅಂಬೇಡ್ಕರ್ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಸಂದರ್ಭದಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಎನ್ವೈ ಗೋಪಾಲಕೃಷ್ಣ ಅವರು ಪುಷ್ಪಾರ್ಚನೆ ಮಾಡುವ ಮೂಲಕ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಮಾಜಿ ಅಧ್ಯಕ್ಷ ಹಾಗೂ ನಾಮನಿರ್ದೇಶಕ ಸದಸ್ಯ ಜಿ ಪ್ರಕಾಶ್ ಅವರು ಮಾತನಾಡಿದರು. ಇನ್ನು ಮೊಳಕಾಲ್ಮೂರು ಪಟ್ಟಣದಲ್ಲಿ ಎಲ್ಲ ಜಾತಿ ಜನಾಂಗಗಳಿಗೆ ಶಿಕ್ಷಣದ ಜೊತೆಗೆ ಸಮಾನತೆಯನ್ನು ಪಾಲಿಸ್ತಾ ಇರುವ ಶಾಸಕರು ಇದು ಇಂದು ಅಂಬೇಡ್ಕರ್ ಅವರ ಭವನ ನಿರ್ಮಾಣ ಮಾಡಲು ಎರಡು ಎಕರೆ ಜಾಗವನ್ನು ನೀಡಿ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಲು ಸಹಕಾರ ನೀಡಿದ್ದು ನಮ್ಮ ಜನಾಂಗಕ್ಕೆ ಅವರು ನೀಡ್ತಾ ಇರುವ ಪ್ರಾತಿನಿಧ್ಯವನ್ನು ಗಮನಿಸಬಹುದಾಗಿದೆ. ಇಂತಹ ಸಂದರ್ಭದಲ್ಲಿ ಶಾಸಕರಿಗೆ ನಮ್ಮ ಜನಾಂಗದ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ ಅಂತ ಹೇಳಿದರು. ಸಂದರ್ಭದಲ್ಲಿ ಅಂಬೇಡ್ಕರ್ ಹಾಗೂ ಡಾಕ್ಟರ್ ಜಗಜೀವನ್ ರಾಮ್ ಅವರ ಭಾವಚಿತ್ರವಿರುವ ಬೆಳ್ಳಿ ರಥವನ್ನು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಅಂಬೇಡ್ಕರ್ ಕಾಲೋನಿಯ ಮುಖಂಡರು, ಯುವಕರು ಹಾಗೂ ಕಾಂಗ್ರೆಸ್ನ ಕಾರ್ಯಕರ್ತರು, ಎನ್ವೈ ಗೋಪಾಲಕೃಷ್ಣ ಅವರ ಅಭಿಮಾನಿಗಳು, ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಚಂದ್ರಪ್ರಕಾಶ್, ಮೊಳಕಾಲ್ಮೂರು.
ಅಂಬೇಡ್ಕರ್ ವೃತ್ತದಲ್ಲಿ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಒಂದು ನಮನವನ್ನ ಮಹಾನ್ ನಾಯಕನಿಗೆ ಗೌರವವನ್ನ ಸಲ್ಲಿಸುವುದರ ಮುಖಾಂತರ ಅಂಬೇಡ್ಕರ್ ಜಯಂತಿ ಆಚರಣೆಗೆ ಚಾಲನೆಯನ್ನು ನೀಡಿದ್ದಾರೆ. ಅವರಿಗೆ ನಾವು ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಇವತ್ತು ನಮ್ಮ ಮೊಳಕಾಲ್ಮೂರು ಕ್ಷೇತ್ರದ ಇಡೀ ದಲಿತ ಜನಾಂಗ ಸಾಹೇಬರ ಸಾಹೇಬರಲ್ಲಿ ಇವತ್ತು ನಾವು ಕೇಳ್ಕೊಳ್ಳೋದೇನೆಂದ್ರೆ, ನಾವೆಲ್ಲ ಸ್ನೇಹಿತರು ರಾಂಪುರಕ್ಕೆ ಹೋಗಿ ನಮ್ಮ ಶಾಸಕರಲ್ಲಿ ಒಂದು ಮನವಿಯನ್ನು ಕೊಟ್ಟಿದ್ವಿ.
ಮೊಳಕಾಲ್ಮೂರು ಪಟ್ಟಣದಲ್ಲಿ, ಇಡೀ ಮೊಳಕಾಲ್ಮೂರು ಕ್ಷೇತ್ರದಲ್ಲಿ ಎಲ್ಲ ಜಾತಿ ಜನಾಂಗಗಳಿಗೂ ಕೂಡ ಶೈಕ್ಷಣಿಕ ಆರ್ಥಿಕ ಅಭಿವೃದ್ಧಿಗೆ ಅನೇಕ ನಿವೇಶನಗಳು ಮತ್ತು ಭವನಗಳು ಲಭ್ಯ ಇದ್ದಾವೆ. ಆದರೆ ಅತಿ ಶೋಷಿತ ಜನಾಂಗವಾದ ಮಾದಿಗ ಜನಾಂಗಕ್ಕೆ, ಶೋಷಿತ ಜನಾಂಗ ಜನಾಂಗವಾದ ನಮಗೆ ಯಾವುದೇ ಒಂದು ಜಾಗ ಇಲ್ಲ, ಒಂದು ದೊಡ್ಡ ಭವನ ಇಲ್ಲ. ಯಾವುದೇ ಕಾರ್ಯ ಮಾಡ್ಕೊಳ್ಳೋದಕ್ಕೆ, ಕುತ್ಕೊಂಡು ಸಮಾಲೋಚನೆ ಮಾಡೋದಕ್ಕೆ, ಒಂದು ಸಾಂಸ್ಕೃತಿಕ ಚಟುವಟಿಕೆ ಮಾಡೋದಕ್ಕೆ ಯಾವುದೇ ಭವನ ಇರಲಿಲ್ಲ. ಈ ಬೇಡಿಕೆನ ಈಡೇರಿಸಬೇಕಂತ ನಾವು ಕೇಳ್ಕೊಂಡಾಗ ಕೇಳಿದ ಎಂಟೇ ದಿನದಲ್ಲಿ ತಾಲೂಕು ಆಡಳಿತದೊಂದಿಗೆ, ಜಿಲ್ಲಾಡಳಿತದೊಂದಿಗೆ ಮತ್ತು ರಾಜ್ಯ ಸರ್ಕಾರದೊಂದಿಗೆ ಸಮಾಲೋಚನೆ ಮಾಡಿದಂಥ ನಮ್ಮ ಶಾಸಕರು ಒಂದು ಎಕರೆ ಎರಡು ಕೋಟಿ ಬೆಲೆ ಬಾಳುತ್ತೆ ಅಂತ ನಾಲ್ಕು ಎರಡು ಎಕರೆ ಜಮೀನನ್ನ ಇವತ್ತು ಹಾನಗಲ್ ರಸ್ತೆಯಲ್ಲಿ ಇವತ್ತು ನಮಗೆ ಮಂಜೂರು ಮಾಡಿಸಿದ್ದಾರೆ. ಅದಕ್ಕೆ ಎರಡು ಕೋಟಿ ರೂಪಾಯಿ ಸಮೇತವಾಗಿ ಮಂಜೂರು ಮಾಡಿಸಿ ಇನ್ನು ಎರಡು ಮೂರು ದಿವಸದಲ್ಲಿ, ಇನ್ನು ಮುಂದಿನ ಎಂಟು ದಿನದಲ್ಲಿ ಅವರು ಶಂಕುಸ್ಥಾಪನೆಯನ್ನು ಕೂಡ ನೆರವೇರಿಸ್ತಾರೆ. ಇದು ನಮ್ಮ ಜನಾಂಗಕ್ಕೆ ಕೊಟ್ಟಂತ ದೊಡ್ಡ ಕೊಡುಗೆ ಮತ್ತು ಅಂಬೇಡ್ಕರ್ ಅವರಿಗೆ ಕೊಟ್ಟಂತ ನಿಜವಾದ ಗೌರವ ಅಂತ ನಾವು ಭಾವಿಸ್ತೀವಿ. ಯಾಕೆ ಅಂತಂದ್ರೆ ವ್ಯತ್ಯಾಸ ಇಷ್ಟೇ, ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು, ಶಾಸನ ಸಭೆಗಳಿಗೆ, ಲೋಕಸಭೆಗಳಿಗೆ ಅಂಬೇಡ್ಕರ್ ವಾದಿಗಳನ್ನ ಆರಿಸಿ, ಕೋಮುವಾದಿಗಳನ್ನ, ವ್ಯಾಪಾರಿಗಳನ್ನ, ಬ್ರೋಕರ್ಗಳನ್ನ ಅಥವಾ ಬಂಡವಾಳಶಾಹಿಗಳನ್ನ ಆರ್ಕ ಆರಿಸಿ ಕಳಿಸಿದ್ರೆ ಸಂವಿಧಾನಕ್ಕೆ ಅಪಾಯ ಉಂಟಾಗುತ್ತೆ. ಸಂವಿಧಾನ ರಕ್ಷಣೆ ಆಗಬೇಕಂತಂದ್ರೆ ಸಂವಿಧಾನದ ಮೇಲೆ, ಶೋಷಿತ ವರ್ಗಗಳ ಮೇಲೆ ಇರ್ತಕ್ಕಂಥ ಗೌರವ ಇರ್ತಕ್ಕಂಥ, ಕಾಳಜಿ ಇರ್ತಕ್ಕಂಥ, ಒಂದು ಅಭಿಮಾನ ಇರ್ತಕ್ಕಂಥ ಜನಗಳು ಶಾಸನ ಸಭೆಗಳಿಗೆ ಆಯ್ಕೆ ಆಗಬೇಕು ಅಂತಕ್ಕಂಥ ವಿಚಾರವನ್ನ ಅಂದೇ ಎಚ್ಚರಿಸಿದ್ರು. ಅದೇ ರೀತಿಯಲ್ಲಿ ಕೂಡ ನಾವು ನೀವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಅವು ಅಂಬೇಡ್ಕರ್ ಅವರ ಒಂದು ಸಿದ್ಧಾಂತವನ್ನ, ಅವರ ಆದರ್ಶವನ್ನ, ಅವರ ಸಂದೇಶವನ್ನ ಪಾಲಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ನಮ್ಮ ಶಾಸಕರಿಗೆ, ನಮ್ಮ ಜನಾಂಗಕ್ಕೆ ಒಂದು ದೊಡ್ಡ ಕೊಡುಗೆಯನ್ನು ನೀಡಿರ್ತಕ್ಕಂಥ ನಮ್ಮ ಶಾಸಕರಿಗೆ ಮತ್ತೊಮ್ಮೆ ಅಭಿ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ ಸ್ನೇಹಿತರೆ.